ನಮಸ್ಕಾರ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಕರಿಬೇವಿನ ಸೊಪ್ಪಿನ ಚಟ್ನಿ. ಕರಿಬೇವಿನ ಸೊಪ್ಪಿನಲ್ಲಿ ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ ಅಂತ ಕೂಡ ಹೇಳ್ತಾರೆ. ಐರನ್, ಕ್ಯಾಲ್ಶಿಯಂ, ಮಿನರಲ್ಸ್ ಮತ್ತು ಕೂದಲು ಬೆಳವಣಿಗೆಗೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಇಂಥ ಕರಿಬೇವಿನ ಸೊಪ್ಪನ್ನ ನಾವು ಹೆಚ್ಚೆಚ್ಚು ಬಳಸೋದೇ ಇಲ್ಲ ಅಡುಗೆಗಳಲ್ಲಿ. ಹಾಗಾಗಿ ಈ ಥರದ್ದೊಂದು ಚಟ್ನಿ ಮಾಡಿದ್ರೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದರ ಜೊತೆಗೂ ಸೂಪರಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಈಗ ಕರಿಬೇವಿನ ಸೊಪ್ಪಿನ ಚಟ್ನಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಮೊದಲಿಗೆ ಬಾಣಲಿನಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು 2 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು. ಕಡಲೆಬೇಳೆ ಸ್ವಲ್ಪ ಆದಮೇಲೆ ಉದ್ದಿನಬೇಳೆ ಹಾಕಬೇಕು. 2 ಸ್ಪೂನಷ್ಟು ಉದ್ದಿನಬೇಳೆ. ನೋಡಿ, ಒಳ್ಳೆ ಪರಿಮಳ ಬರ್ತಾಯಿದೆ. ಈಗ ಆಗಿದೆ ಅಂತ ಉದ್ದಿನಬೇಳೆ ಕಡಲೆಬೇಳೆ ಎರಡು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತೆಕ್ಕೊಂಬಿಡ್ತೀನಿ. ಈಗ ಇದೇ ಎಣ್ಣೆಯಲ್ಲಿ ಒಂದು ಗೆಡ್ಡೆ ಪೂರ್ತಿ ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಒಣಮೆಣಸಿನ್ಕಾಯಿ ಒಂದು 3 ಒಣಮೆಣಸಿನ್ಕಾಯಿನ ಬಿಡಿಸಿ ತೊಗೊಂಡಿದ್ದೀನಿ. ಯಾಕೆಂದರೆ ಬೀಜ ಎಲ್ಲ ತೆಗೆದ್ಬಿಟ್ಟು ತಗೊಂಡ್ರೆ ಒಳ್ಳೆಯದು. ಬೀಜದ ಸಮೇತ ಹಾಕಿದ್ರೆ ಬೀಜ ಪೂರ್ತಿ ನುರಿಯಲ್ಲ ಮಿಕ್ಸಿನಲ್ಲಿ ಹಾಕ್ಕೊಂಡಾಗ, ಅದು ಕರಳಿನಲ್ಲಿ ಕೂತ್ಕೊಂಡ್ಬಿಡುತ್ತೆ, ಕರಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ಬೀಜ ತೆಗೆದ್ಬಿಟ್ಟು ಬಳಸೋದು ತುಂಬ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಒಣಮೆಣಸಿನ್ಕಾಯಿ ಎಲ್ಲ ಆಗಿದೆ, ಅದನ್ನು ತಕ್ಕೊಳ್ತೀನಿ. ಈಗ ಬೆಳ್ಳುಳ್ಳಿನೂ ಫ್ರೈ ಆಗಿದೆ, ಇದನ್ನು ತಕ್ಕೊಳ್ತೀನಿ. ಈಗ ಮತ್ತೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ, ಒಂದು ಬಟ್ಲಷ್ಟು ಕರಿಬೇವಿನ ಸೊಪ್ಪು. ಇದನ್ನು ಬೆಳಗ್ಗೆನೇ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಸೋರಾಕಿ ಇಟ್ಕೊಂಡಿದ್ದೆ. ಕಡ್ಡಿ ಸಮೇತ ತೊಳೆದ್ಬಿಟ್ಟು ಒಂದು ಲೋಟದಲ್ಲಿ ಇಟ್ಬಿಟ್ಟು ಸ್ವಲ್ಪ ಗಾಳಿ ಆಡೋ ಕಡೆ ಇಟ್ಟರೆ ನೀರೆಲ್ಲ ಬೇಗ ಎವಾಪ್ರೇಟ್ ಆಗಿ ಕರಿಬೇವಿನ ಸೊಪ್ಪು ಒಣಗುತ್ತೆ. ಆಮೇಲೆ ನಾವು ಅದನ್ನು ಒಂದು ಪೇಪರಲ್ಲಿ ಸುತ್ತಕೊಂಡು ಪ್ಲಾಸ್ಟಿಕ್ ಕವರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಇದನ್ನು ತಿಂಗ್ಳುಗಟ್ಟಲೆ ಫ್ರೆಶ್ಶಾಗಿ ಕರಿಬೇವಿನ ಸೊಪ್ಪನ್ನ ಬಳಸ್ಬೋದು.
ಕರಿಬೇವಿನ ಸೊಪ್ಪನ್ನ ಕೂಡ ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಈ ಚಟ್ನಿನ ಸುಮಾರು ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಹುರಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮಲ್ಲಿ ಹುರಿದ್ರೆ ಪೂರ್ತಿ ಫ್ರೈ ಆಗೋಲ್ಲ, ಕೆಲವೆಲ್ಲ ಸೀದೋದಂಗೆ ಆಗುತ್ತೆ. ಕರಿಬೇವಿನ ಸೊಪ್ಪೆಲ್ಲ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಕೂಲಾಗೋದಕ್ಕೆ ಬಿಟ್ಬಿಡೋಣ. ಈಗ ಹುರಿದಿರೋ ಎಲ್ಲ ಸಾಮಗ್ರಿಗಳನ್ನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಅವರವರ ಟೇಸ್ಟ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಕಾಯಿ ಎಲ್ಲ ತುಂಬ ಜಾಸ್ತಿ ಹಾಕದೇ ಇರೋದ್ರಿಂದ ತುಂಬ ಖಾರನೂ ಏನು ಹಿಡಿಯಲ್ಲ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಂದು ಬಟ್ಲು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹುರಿದಿರೋ ಕರಿಬೇವಿನ ಸೊಪ್ಪು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ತುಂಬ ನೀರು ಹಾಕೋದು ಬೇಡ. 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಕಡೆಯದಾಗಿ ಒಂದು ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿನಲ್ಲಿ. ಕರಿಬೇವಿನ ಸೊಪ್ಪಿಂದೇ ಚಟ್ನಿ ಆದ್ದರಿಂದ ಒಗ್ಗರಣೆಗೇನು ಬೇರೆ ಏನು ಐಟಮ್ಸ್ ಇಲ್ಲ, ಬರೀ ಒಂದು ಸಾಸಿವೆ, ಒಣಮೆಣಸಿನ್ಕಾಯಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದ್ದೀನಿ, ಒಣಮೆಣಸಿನ್ಕಾಯಿ. ಈಗ ರುಬ್ಬಿಟ್ಕೊಂಡಿರೋ ಈ ಚಟ್ನಿನ ಎಣ್ಣೆನಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುರಿಬೇಕು, ಎಣ್ಣೆ ಬಿಡ್ಕೊಳ್ಳೋವರೆಗೂ ಹುರಿದ್ರೆ ತಿಂಗ್ಳುಗಟ್ಟಲೆ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು ಫ್ರಿಜ್ಜಲ್ಲಿ. ತುಂಬ ಒಳ್ಳೆ ಪರಿಮಳ ಬರ್ತಾಯಿದೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಕರಿಬೇವಿನ ಸೊಪ್ಪಿನಲ್ಲಿ ಐರನ್, ಕ್ಯಾಲ್ಶಿಯಂ, ಮಿನರಲ್ಸ್ ಎಲ್ಲ ತುಂಬ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇದು. ಆದರೆ ನಾವೇನು ಮಾಡ್ತೀವಿ, ಊಟದಲ್ಲಿ ಕರಿಬೇವಿನ ಸೊಪ್ಪು ಸಿಕ್ಕಿದ್ರೆ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಊಟ ಮಾಡ್ತೀವಿ. ಹಾಗಾಗಿ ಅದನ್ನು ಉಪಯೋಗಿಸೋ ಅವಕಾಶನೇ ಇರಲ್ಲ. ಒಂದು ಪ್ಲ್ಯಾನ್ ಏನು ಮಾಡ್ಬೋದು ಅಂದರೆ, ಕರಿಬೇವಿನ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ರೆ ಒಗ್ಗರಣೆಯಲ್ಲಿ ತೆಗೆದಿಡೋದು ಕಡಿಮೆ ಆಗುತ್ತೆ. ಅದು ಇಲ್ಲ ಅಂತ ಅಂದರೆ ನಾನೀಗ ಮಾಡಿ ತೋರಿಸ್ತಾ ಇರೋ ಈ ಚಟ್ನಿನ ವಾರಕ್ಕೆ ಒಂದು ದಿವಸ ಅಥವಾ 15 ದಿವ್ಸಕ್ಕೆ ಒಂದು ದಿವಸ ಬಳಸಿದ್ರೂ ಸಾಕು. ಕರಿಬೇವಿನ ಸೊಪ್ಪು ಜಾಸ್ತಿ ಉಪಯೋಗಿಸೋದ್ರಿಂದ ಕೂದಲು ಬೆಳವಣಿಗೆ ಕೂಡ ಇದು ಸಹಾಯ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರುಚಿನಲ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ಕಾಂಬಿನೇಷನ್ನಾಗಿ ಬಳಸ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ಕಲಸ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಲೈಕ್ ಕೊಡಿ ನಮ್ಮ ಕರಿಬೇವಿನ ಸೊಪ್ಪಿನ ಚಟ್ನಿ ನಿಮಗೆ ಇಷ್ಟ ಆಗಿದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಕು, ಎಣ್ಣೆನೆಲ್ಲ ಎಳ್ಕೊಳ್ತು ಚಟ್ನಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.